ನಮಸ್ಕಾರ, ನಾನು ಅನ್ನಪೂರ್ಣಗೌಡ ಅಂಥೇಳಿ ಮಹಿಳಾ ಧ್ವನಿ ಸಮಾಜ ಸೇವಾ ಸಂಘ ರಿಜಿಸ್ಟರ್ ರಾಜ್ಯಾಧ್ಯಕ್ಷರು. ನಾನು 100ಕ್ಕೆ 100 ಭಾಗ ಅಮ್ಮ ಯಾವನೋ ಇದನ್ನಲ್ಲ ಮೆಟ್ಟಣ್ಣ ಯಾರೋ ರಿಪೋರ್ಟ್ರ್ ಅಂತಲ್ಲ ಅವನು, ಹಾಗೆ ಸಮೀರು, ಹಾಗೆ ಅವನು ಯಾವನ ತಿಮ್ಮರೋಡಿ ಅಂತಲ್ಲ, ಆರ್ ಅಶೋಕ್ ಅವನಿಗೆ ಬೋಳಿ ಮಗ, ಲೋಫರ್ ನನ್ನ ಮಗ ಅಂತ ಮಾತಾಡ್ತಾನೆ ಕಚಡ. ಅವನು ಯಾವನ್ರಿ ಅವನು ನಾನ್ಸೆನ್ಸ್ ನನ್ನ ಮಗ. ಅವನು ಇವತ್ತು ಹೋರಾಟಗಾರ ಆಗಿರ್ಬೋದು, ಅವನಲ್ಲಿ ಒಂದು ಶಿಸ್ತು ಬದ್ಧತೆ ಇರಬೇಕು. ನಮ್ಮ ವೀರೇಂದ್ರ ಹೆಗ್ಡೆ ಅವರ ಬಗ್ಗೆ, ಅಣ್ಣಪ್ಪ ಸ್ವಾಮಿ ಬಗ್ಗೆ, ಕಾನತ್ತೂರು ದೇವ್ರ ಬಗ್ಗೆ ಮಾತಾಡೋಕ್ಕೆ ಅವನಿಗೇನ್ರಿ ನೈತಿಕ ಹಕ್ಕಿದೆ? ನೋಡ್ರಿ, ಸೌಜನ್ಯ ತಾಯಿ ಮಾತಾಡಲಿ, ಅವಳಿಗೆ ಹಕ್ಕಿದೆ, ಮಗಳನ್ನ ಕಳ್ಕೊಂಡಿದ್ದಾಳೆ, ಅದ್ರ ಜೊತೆಗೆ ನಾವು ಬೆಂಬಲ ಕೊಡ್ತೀವಿ. ಯಾವನ್ ತಪ್ಪು ಮಾಡಿದಾನೆ ಅವನಿಗೆ ಶಿಕ್ಷೆ ಆಗಲಿ. ಅದನ್ನ ಬಿಟ್ಟು ಧರ್ಮಸ್ಥಳದ ಬಗ್ಗೆ ಏಕವಚನ ಪ್ರಯೋಗ ಮಾಡಿದ್ರೆ ಇವತ್ತು ವೀರೇಂದ್ರ ಹೆಗ್ಡೆ ಅವರ ಶಕ್ತಿ ಏನು ಅಂತ ತೋರಿಸ್ಬೇಕಾಗತ್ತೆ. ನಾವು ಏನು ಕೈ ಕಟ್ಕೊಂಡು ಕೂತಿಲ್ಲ, ಬಳೆ ತೊಟ್ಕೊಂಡು ಸುಮ್ಮನೆ ಏನು ಕೂತಿಲ್ಲ, ಹೋರಾಟ ಮಾಡ್ತೀವಿ, ನಮಗೂ ತಾಕತ್ತಿದೆ ರೀ. ಇವರು ದುಡ್ಡು ಮಾಡೋ ಉದ್ದೇಶದಿಂದ, ಇವರು ಈ ಥರ ಮಾಡ್ತಿರೋದು. ಅವನು ಯಾವನ ಯೂಟ್ಯೂಬರ್ಸ್ ಅಂತೆ, ನಾನ್ಸೆನ್ಸ್ ನನ್ನ ಮಗ ಅವನು. ನಾಚಿಕೆ ಇದೆ ಅವನಿಗೆ, ಮಾನ ಮರ್ಯಾದೆ ಇದೆಯಾ? ಧರ್ಮಸ್ಥಳಕ್ಕೆ ಹೋಗಿ ಅವನು ದುಡ್ಡಿಗೋಸ್ಕರ ಈ ಥರ ದಂಧೆ ಮಾಡ್ತಿರೋದು. ಏನು ವೀರೇಂದ್ರ ಹೆಗ್ಡೆ ಅವ್ರ ಪರವಾಗಿ ಇದ್ದೇವೆ ನಾವು, 100ಕ್ಕೆ 100 ಭಾಗ ಇದ್ದೇವೆ. ವೀರೇಂದ್ರ ಹೆಗ್ಡೆ ಅವರನ್ನ ನಾವು ಬಿಟ್ಕೊಡೋದಿಲ್ಲ. ಇಡೀ ನಮ್ಮ ಹಿಂದೂ ಸಮುದಾಯ ಇದೆ, ನಾವು ಬಿಟ್ಕೊಡೋದಿಲ್ಲ. ಇವತ್ತು ಒಬ್ಳು ಹೆಣ್ಮಗಳು ಮುಸ್ಲಿಮ್ಸು ಧರ್ಮಸ್ಥಳ ಸಂಘದಿಂದ ಲೋನ್ ತಗೊಂಡಿದ್ದೀವಿ, ನಮ್ಮ ಮಕ್ಕಳಿಗೆ ವಿದ್ಯೆ ಕೊಟ್ಟಿದ್ದೀವಿ, ಬುದ್ಧಿ ಕೊಟ್ಟಿದ್ದೀವಿ, ನಮ್ಮ ಧರ್ಮಸ್ಥಳ ಸಂಘದಿಂದ ನಮಗೆ ಬದುಕಿದ್ದೀವಿ, ಅನುಕೂಲ ಆಗಿದ್ದೀವಿ ಕೋಟ್ಯಾಂತರ ಜನಗೆ ಅಂತ ಹೇಳ್ತಾರೆ. ಪಾಪ ಇವತ್ತು ವೀರೇಂದ್ರ ಹೆಗ್ಡೆ ಅವ್ರನ್ನ ಬಾಯಿ ಮುಚ್ಚಂತ ಕೆಲಸ ಮಾಡಿದ್ದೀರಾ. ತಪ್ಪು ಯಾವನೇ ಮಾಡಿದ್ರೆ ಅವನಿಗೆ ಶಿಕ್ಷೆ ಆಗಲಿ, ಬೇಡ ಅಂತ ಹೇಳಲ್ಲ. ಅದನ್ನ ಬಿಟ್ಟು ವೀರೇಂದ್ರ ಹೆಗ್ಡೆ ಅವ್ರನ್ನ, ಅವ್ರಿಗಿರೋದು ಒಂದೇ ಮಗಳು ಶ್ರದ್ಧಾ ಅಂತ, ಏನ್ ಗಂಡ್ಮಗ ಇದ್ದಾನೇನ್ರಿ? ಸುಮ್ಮನೆ ನಾಚಿಕೆ ಇಲ್ದಾನೆ ಮಾತಾಡ್ತಾನೆ. ನಾನೇ ಹೋಗಿ ಅವನಿಗೆ ಮೆಟ್ಟಣ್ಣನಿಗೆ ನಾನು ಏನ್ ತಗೊಂಡು ಹೊಡಿತೀರೋ ಗೊತ್ತಿಲ್ಲ, ಅವ್ನು ಯಾವನ್ನೇ ಆಗಿರ್ಲಿ, ಅವನು ಎಷ್ಟು ಕೋಟ್ಯಾಧಿಪತಿನೇ ಆಗಿರ್ಲಿ, ನಮ್ಮ ಧರ್ಮಸ್ಥಳ ಹೆಗ್ಡೆ ಅವರ ಬಗ್ಗೆ ಬಂದ್ರೆ ನಮ್ಮ ಚಕಾರ ಎತ್ತ ಎತ್ತುತ್ತೀವಿ, ನಮ್ಮ ಧರ್ಮಸ್ಥಳದ ಪವರ್ ಏನಂತ ತೋರಿಸ್ತೀವಿ, ಅಣ್ಣಪ್ಪ ಸ್ವಾಮಿ ಶಕ್ತಿ ಏನಂತ ತೋರಿಸ್ತೀವಿ, ಮಂಜುನಾಥನ ಶಕ್ತಿ ತೋರಿಸ್ತೀವಿ, ಕಾನತ್ತೂರ್ ಶಕ್ತಿ ತೋರಿಸ್ತೀವಿ. ತಿಮ್ಮರೋಡಿ ಅವನು ಯಾವನ್ರೆ ದುಡ್ಡಿಗೆ ಹುಟ್ಟಿರೋ ಮಗ ಅವನು, ದುಡ್ಡಿಗೆ ಹುಟ್ಟಿರೋನು ಅವನು. ಅವನು ಕೋಟ್ಯಾಂತರ ರೂಪಾಯಿ ದುಡ್ಡು ತಿಂದ ಈಗ ಸೌಜನ್ಯನ ಹೆಸರಲ್ಲಿ ಗೊತ್ತಾಯ್ತಲ್ಲ, ದಂಧೆ ಮಾಡ್ತಾ ಇದ್ದಾನೆ. ಮೊದ್ಲ ಆ ಜಾಗಕ್ಕೆ ಅವನಿಗೆ ಕಾಲು ಇಡಲಂಗೆ ಗಡಿಪಾರು ಮಾಡಬೇಕು, ನಮ್ಮ ರಾಜ್ಯದಿಂದ ಅವನ್ನ ಗಡಿಪಾರು ಮಾಡಬೇಕು, ಓಡಿಸ್ಬೇಕು ಅವನ್ನ. ಅಷ್ಟೇ ನಾನು ಕೇಳ್ಕೊಳ್ಳೋದು. ನಮ್ಮ ಕರ್ನಾಟಕ ಜನತೆಯ ಪರವಾಗಿ, ನನ್ನ ಅಣ್ಣ ತಮ್ಮಂದಿರು ಹಾಸನ ಜಿಲ್ಲೆಯ ಎಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರಗಳು.